ಅಪ್ಪ ಯಾಕೆ ಇನ್ನೂ ಬರತಿಲ್ಲ? ಅಪ್ಪ ಬಂದಿದ್ರ ಚಲೋ ಇತ್ತು.
ಸುಂದ್ರಿ, ಏನ್ ಮಾಡತ್ತೀಯವ್ವ?
ಅಯ್ಯೋ ಅಪ್ಪ ಬಂದ್ಯಾ? ನಿಂಗೋಸ್ಕರನೇ ಕಾಯತೀನಿ ಅಪ್ಪ, ಯಾವಾಗ ಬರ್ತಿದಿ ಅಂತೇಳಿ. ಅದು ಅಮೋಘಗ ರಕ್ತ ಅಂತೂ ಸಿಕ್ಕೈತಿ, ಅದಕ್ಕೆ ಅವನ ಹುಷಾರಾಗ್ತಾನಂತ ನರಸಮ್ಮ ಬಂದ ಹೇಳಿದ್ಲು. ಅದಕ್ಕಾಗಿ ನೀವ ಯಾವಾಗ ಬರ್ತೀರಿ ಅಂತೇಳಿ ಕಾಕೊಂತ ನಿಂತಿದ್ನಿ ನಾನು. ಅಪ್ಪ, ಚಿಕ್ಕಮ್ಮ ಎಲ್ಲಿ? ಚಿಕ್ಕಮ್ಮನ ಕಾಣಿಸ್ವಾಳು, ಇನ್ನೂ ಯಾವಾಗ ಬರ್ತಾಳಪ್ಪ ಚಿಕ್ಕಮ್ಮ?
ಇಲ್ಲೇ ಅದಾಳ, ಬರಾತಾಳ ತಡಿ, ಬರ್ತಾಳ ಈಗ. ಹೊರಗ ಇರ್ಬೇಕ, ಕರ್ಕೊಂಡ್ ಬಂದನ. ಆಕಿನೂ ನೋಡ್ಬೇಕಂತ ಅಳಾತಿದ್ಲ ಒಂದ ಸಮನ, ಅದಕ್ಕಾಗಿ ಕರ್ಕೊಂಡ್ ಬಂದನ, ಬರಾತಾಳ. ಕುಂದ್ರು, ಯಾಕೆ ನಿಂದಿರ್ತೀಯವ್ವ? ಎಷ್ಟಂತ ನಿಂದಿರೋದು?
ಅಯ್ಯೋ ಚಿಕ್ಕಮ್ಮ ಬಂದಿ, ಎಲ್ಲಿ ಹೋಗಿದ್ದಿ ಚಿಕ್ಕಮ್ಮ? ಅಮ್ಮಗ ರಕ್ತ ಸಿಗತ್ತಿಲ್ಲ ಅಂತೇಳಿ ನಮಗೆಲ್ಲ ಎಷ್ಟು ಗಾಬರಿ ಆಗಿತ್ತು ಗೊತ್ತೇನು? ನೀನು ಎಲ್ಲಿದ್ದಿ? ನಂದ ಕೊಡಂದಿ, ನಂದ ಕೊಡಕ್ ಬರಂಗಿಲ್ಲ ಅಂತೇಳಿ ಡಾಕ್ಟರ್ ಹೇಳಿದ್ರು. ನನ್ನ ನರ್ಸಮ್ಮ ವಾಪಸ್ ಕಳ್ಸಿದ್ಲು. ಇನ್ನು ಯಾರನ್ನ ಕೇಳ್ಬೇಕಂತ ಗೊತ್ತಾಗ್ದ ಮತ್ತೆ ಹೊಳಿ ಅಮ್ಮೋರ್ನ ಕೇಳ್ಬೇಕಂತೇಳಿ ಹೋಗತ್ತಿದ್ನಿ. ಅಷ್ಟ್ರಾಗ ಮತ್ತ ಅದು ನರ್ಸಮ್ಮ ಸಿಕ್ತಂತ ಹೇಳಿದ್ಲು. ಎಷ್ಟು ಖುಷಿ ಆತು ಗೊತ್ತೇನು? ನೀನು ಎಲ್ಲಿ ಹೋಗಿದ್ದಿ? ಯಾವಾಗಿಂದ ಏನೋ ಕೇಳೇ ಕೇಳತ್ತೀನಿ. ಅಪ್ಪ ಅಲ್ಲಿ ಮನೆಗೆ ಹೋಗ್ಯಾಳ ಅಮ್ಮನ್ ಕರ್ಕೊಳಕ ಅಂತ ಅಂದ್ಲು. ಅದಕ್ಕಾಗಿ ಮತ್ತೆ ಸುಮ್ಮನೆ ಆದ್ನಿ. ಈಗ ಬಂದೇನ. ಆ ಚಿಕ್ಕಮ್ಮ ಬಾ, ಅಮೋಘಗ ಆರಾಮಾಗಿರ್ತತಿ ಈಗ. ನಮ್ಮನ್ನ ಇನ್ನೊಂದ್ ಸ್ವಲ್ಪ ನಿಂತ ಕರೀತಾರ, ಕುಂದ್ರ ಬಾ ಚಿಕ್ಕಮ್ಮ. ನಾನು ನನ್ನ ಕೈಯಾರ ನನ್ನ ಮಗನ ಕೊಲ್ಲಕ್ಕೆ ಹೋದಂಗಾತು. ಈ ಮೂಳ ಸಾಯ್ತಾಳಂತ ವಿಷ ಹಾಕಿದ್ರ ನನ್ನ ಮಗಗ ಬಂದ ಸುತ್ಕೊಂಡ್ಬಿಡ್ತದ. ಅಯ್ಯೋ ದೇವ್ರ, ನಂದು ತಪ್ಪಾತು. ಈ ಸುಂದ್ರಿ ಸಾಯಿಲ್ ಅಂತೇಳಿ ನಾನು ವಿಷ ಹಾಕಕ್ ಹೋದ್ನಿ. ಆದ್ರೆ ಈ ಸುಂದ್ರಿ ಬದಲ ನನ್ನ ಮಗನ ಅದನ್ನು ಕುಡ್ದ ನನ್ನ ಮಗನ ಸಾಯಕ್ ಹೋದ. ಇನ್ನೊಮ್ಮೆ ಈ ತಪ್ಪನ್ನ ನಾನು ಮಾಡಂಗಿಲ್ಲ. ಅದಕ್ಕೆ ನಾನು ತಪ್ಪನ್ನ ಒಪ್ಕೊಂಡೆನ. ಆದ್ರೆ ಎಲ್ಲರ ಮುಂದೆ ಹೇಳಕದ ನನಗೆ ಭಯ ಆಗತೈತಿ. ಹೇಳಿದ್ನಂದ್ರೆ ನನ್ನ ಗಂಡ ನನ್ನ ಜೈಲಿಗೆ ಹಾಕ್ಸ್ಬಿಡ್ತಾನ. ಅದಕ್ಕಾಗಿ ನಾನು ಹೇಳೋದಿಲ್ಲ. ಏನೋ ಒಂದು ನೆಪ ಮಾಡಿ ಸುಳ್ಳು ಹೇಳಿನ. ಇದು ಮುಂದೆ ಯಾವಾಗ ಗೊತ್ತಾಗ್ದಂಗೆ ಇರ್ಲಿಯಪ್ಪ. ಹೌದಾ ಸುಂದ್ರಿ, ನನಗೂ ಭಾಳ ಬೇಜಾರಾಗತ್ತಿತ್ತು. ಏನು ಮಾಡೋದು, ಅಮ್ಮ ಒಬ್ಬ ಕೆದಾಳ ಅಂತೇಳಿ ನಿಮ್ಮಪ್ಪ ನನ್ನ ಅಲ್ಲಿ ಕಳಿಸಿದ್ದ. ಪಾಪ ಅಮ್ಮ ಅಳತಿರ್ತಾಳಲ್ಲ, ಅದಕ್ಕಾಗಿ ನನ್ನ ಅಲ್ಲಿ ಕಳಿಸಿದ್ದ. ಅದಕ್ಕೆ ಅಲ್ಲಿ ಹೋಗಿದ್ನಿ. ಅಮ್ಮಗ ಆರಾಮದಾನಲ್ಲ, ನೀ ನೋಡಿದ್ಯಾ ಅಮ್ಮಗನ್ನ?
ಸರಿ ಸರಿ, ಮಾತ ಜಾಸ್ತಿ ಅದು, ಹೋಗಿ ಕುಂದ್ರಿನ್. ಡಾಕ್ಟರ್ ಕರೆದಾಗ ಹೋಗಿ ನೋಡುವಂತ್ಯ. ಆಮೇಲೆ ನಿನ್ಗೆ ಏನು ಮಾಡಬೇಕು ಅದನ್ನ ಹೇಳ್ತಾನಂತ, ಅದನ್ನ ಸರಿಯಾಗಿ ಮಾಡುವಂತ್ಯ. ನರಸಮ್ಮ ಬಂದ್ರೇನು? ನಮ್ಮ ಮಗ ಈಗ ಹೆಂಗದನ್ರಿ? ನಮ್ಮ ಅಮ್ಮಗ ಆರಾಮದಾನೇನ್ರಿ? ನಮ್ಮ ಅಮ್ಮಗ ಆರಾಮಿದ್ರ ಅಷ್ಟೇ ಸಾಕು ನಮಗ. ಅದು ಇನ್ನೊಂದು ನಿಮ್ಮನ್ನ ಕೇಳಬೇಕಾಗಿತ್ತು. ವಿಷ ಯಾವ ವಿಷ ಅಂತ ಪರೀಕ್ಷೆ ಮಾಡಿ ನೋಡಕ್ಕೆ ಹೇಳಕ್ ಆಗ್ತತೇನ್ರಿ? ಅದು ಪೊಲೀಸವ್ರು ಹೇಳಿದ್ರು, ಅದು ಯಾವ ವಿಷ ಅಂತೇಳಿ ಪರೀಕ್ಷೆ ಮಾಡಿ ನಮಗೆ ತಿಳಿಸ್ಬೇಕಂತೇಳಿ. ಅಂದ್ರ ಹಲ್ಲಿ ಬಿದ್ದದಂತ ನಾವು ಅನ್ಕೊಂಡೇವಿ. ಅದ್ರಾಗ ಏನಾರ ಬೇರೆ ವಿಷ ನನ್ನ ಬಂದಿತ್ತಂದ್ರ ಅಂಗಡಿಯಾರು ಹೋಗಿ ಕಂಪ್ಲೇಂಟ್ ಕೊಡ್ಬೇಕಲ್ಲ, ಅದಕ್ಕೆ ಕೇಳಿದ್ವಿ ರೀ.
ಓ ಹೌದಾ, ಅಂದ್ರೆ ಪೊಲೀಸನವ್ರು ಕೇಳಿದ್ರೇನ್ರಿ? ಸರಿ ಸರಿ, ನಾನು ಮೇಡಮ್ ಅವ್ರಿಗೆ ಹೇಳ್ತೀನಿ, ಡಾಕ್ಟರ್ ಮೇಡಮ್ಗೆ ಅದನ್ನು ಪರೀಕ್ಷೆ ಮಾಡೋಕೆ ಕಳಿಸ್ರಿ ಅಂತೇಳಿ. ಹಾಂ, ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಅದು ಹಲ್ಲಿದೇನಾ ಅಥವಾ ಬೇರೆ ಯಾರಾದರೂ ವಿಷ ಹಾಕಿದಾರ ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಅದು ಯಾವ ರೀತಿ ವಿಷ ಅನ್ನೋದು ಕೂಡ ಅದನ್ನು ಇದರಲ್ಲಿ ಮಿಷನಾಗ ಕಣ್ಣು ಹಿಡಿತಾರ, ಎಲ್ಲ ಗೊತ್ತಾಗ್ತೈತಿ. ಅಯ್ಯೋ ಸುಮ್ಮನೆ, ಹಂಗೂ ಎಲ್ಲ ಮಿಷಿನ್ಗಳು ಅದಾವನ್ರಿ? ಅಂದ್ರೆ ಯಾವ ಥರ ವಿಷ ಅಂತೇಳಿ ಕಂಡು ಹಿಡಿಯಕು ಬರ್ತತೇನ ನರಸಮ್ಮ? ಅಂದ್ರ ಅದು ಹಲ್ಲಿ ವಿಷ ಅಲ್ಲ, ಬ್ಯಾರೆದಾರು ಯಾರೋ ವಿಷ ಹಾಕಿದಾರ ಅಂತೇಳಿ ಅದು ಗೊತ್ತಾಗ್ತತೇನ? ಹ್ಞೂ ರೀ, ಅದು ಗೊತ್ತಾಗ್ತತಿ. ಹಂಗ ಮತ್ತೆ ಫಿಂಗರ್ ಪ್ರಿಂಟ್ಸ್ ಅಂತೇಳಿ ಅವು ಇರ್ತಾವಲ್ಲ, ಅದರಿಂದನೂ ಯಾರು ಹಾಕಿದಾರ ಅನ್ನೋದನ್ನು ಕಂಡು ಹಿಡಿತಾರ್ರಿ ಪೊಲೀಸರು. ಈಗಿನ ಕಾಲದಾಗ ಪೊಲೀಸರು ಭಾಳ ಹುಷಾರಾಗ್ಯಾರಿ ಮೊದ್ಲಿನಂಗ ಅಲ್ಲಿಗ. ಅಯ್ಯ, ಚಿಕ್ಕಮ್ಮ ಯಾಕಿಷ್ಟು ಭಯ ಪಡಾಕತ್ತಾಳ? ಚಿಕ್ಕಮ್ಮ ಏನಾದ್ರೂ ಇದಕ್ಕೆ ಹಾಕಿದ್ಲನ ಮತ್ತೆ? ಆಕಿ ಮಕ ನೋಡಿದ್ರೆ ಯಾಕೋ ಹಂಗ ಅನ್ಸಾಕತ್ತತಿ. ಅಪ್ಪನೂ ಸಿಟ್ನ್ಯಾಕತಾನ, ಯಾಕೋ ಒಂದು ತಿಳಿದಂಗ ಆಗೈತ್ ನನಗಾರ.
ಸರಿ ಆತ್ ನರ್ಸಮ್ಮ, ನೀವು ಹೋಗ್ರಿ. ನಮಗೆ ಅಮೋಘವನ್ನ ನೋಡೋದು ಬೇಕಂತ ಅನ್ಸತಿ, ಒಂದಿಟ್ಟು ನೋಡ್ಬೇಕಂತ ಅನ್ಸಿದ್ರೆ ನಾವು ಬಂದು ನೋಡ್ಬೋದೇನ್ರಿ? ನೋಡ್ಬೇಕಂತ ಅವಾಗಿಂದ ಅನ್ಸತತಿ, ಸಂಕಟ ಭಾಳ ಆಗತತಿ. ಯಾವಾಗ ನೋಡ್ತೀನಿ ನನ್ನ ಮಗನ ಅನ್ನುವಂಗೆ ಆಗತತಿ. ಒಂದಿಟ್ಟು ನಾವು ಬಂದು ನೋಡ್ಕೊಂಡು ಹೋಗ್ಬೋದೇನ್ರಿ ನರ್ಸಮ್ಮ?
ನಾನು ಮೇಡಮನ್ನ ಕೇಳಿ ನಿಮಗೆ ಹೇಳ್ತೀನಿ. ಅಮ್ಮೋಗ್ ಮಾತ್ರ ಆರಾಮದಾನು, ನೀವೇನು ಚಿಂತೆ ಮಾಡಕ್ ಹೋಗ್ಬಿಡ್ರಿ. ವಿಷಯ ಎಲ್ಲ ನಾವು ಹೊರಗಡೆ ತೆಗ್ದೇವಲ್ಲ, ಇವಾಗ ಆರಾಮಾಗಿದ್ದಾನು, ನೀವು ಏನು ಚಿಂತೆ ಮಾಡುವಂಥದ್ದಿಲ್ಲ. ಅಯ್ಯೋ, ಅಷ್ಟಾದ್ರೆ ಸಾಕು ಬಿಡವ, ನಮಗೂ ಅದ ಬೇಕಾಗಿತ್ತು. ನಾನು ನನ್ನ ಮಗ ಯಾವಾಗ ಆರಾಮಾಗ್ತಾನಂತೇಳಿ ನನಗೆ ಚಿಂತೆ ಎದ್ದು ಬಿಟ್ಟಿತ್ತು. ಆದ್ರೆ ನೀವು ಹೇಳಿದ್ಮೇಲೆ ನನಗೆ ಇವಾಗ ಖುಷಿ ಆಗೈತಿ. ನನ್ನ ಮಗನ ನಾನು ನೋಡ್ಬೇಕು, ಹೆಂಗದ ನನ್ನ ಮಗ, ಹೆಂಗದ ನನ್ನ ಮಗ ಅಂತೇಳಿ ನಾನು ನೋಡ್ಬೇಕು. ಭಾಳ ಮನಸ್ಸಿಗೆ ನೋವಾಗೈತಿ ನನಗೆ.
ನಾಟಕ ನೋಡಿಕಿದ ನಾಟಕ. ಮಗನ್ನ ಕೊಲ್ಲಕ್ಕೆ ಹೋಗೋದಲ್ದ ನನ್ನ ಮಗಳನ್ನ ಕೊಲ್ಲಕ್ಕೆ ಹೋಗಿದ್ ನೀನು, ನನ್ನ ಮಗಳನ್ನ ಸುಂದರಿನ ಕೊಲ್ಲಕ್ಕೆ ಹೋಗಿದ್ ನೀನು. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಅದು ಯಾವ ವಿಷಯ ಅಂತೇಳಿ ಗೊತ್ತಾಗ್ಲಿ, ಅದು ರಿಪೋರ್ಟ್ನ್ಯಾಗ ಬರಲಿ, ಆಮ್ಯಾಗ ನಿನಗೆ ಚಂದಾಗ ಪಾಠ ಕಲಿಸ್ತೇನೆ ನಾನು.
ಯಾವಾಗ ಎಂಥದ್ದು ಪೇಪರ್ನ್ಯಾಗ ಬರ್ತದಂತ ಯಾವ ವಿಷಯ ಅಂತೇಳಿ ನಾನು ಹಾಕಿದ್ನಂತ ಏನಾರ ಗೊತ್ತಾದ್ರೆ ಅಯ್ಯೋ ದೇವ್ರೆ, ನನ್ನ ಮತ್ತೆ ನನ್ನ ಗಂಡ ಒಳಗೆ ಹಾಕಿಸ್ತಾನ. ಏನಪ್ಪ ಮಾಡಲಿ ನಾನು? ಚಿಕ್ಕಮ್ಮ, ನೀನು ಯಾಕೆ ಇಷ್ಟೊಂದು ಗಾಬರಿ ಆಗಿದಿ? ಏನಾದ ಚಿಕ್ಕಮ್ಮ? ಅಮ್ಮ ಹೆಂಗದಾಳ? ಅಮ್ಮ ಆರಾಮದಾಳೇನು? ಅಮ್ಮನ ನೋಡ್ಬೇಕನ್ಸತಿ. ಪಾಪ ಆಕಿನ ಒಬ್ಬಾಕಿನ ಅಲ್ಲೇ ಬಿಟ್ಟು ಬಂದಿದ್ದು, ಅಳಾಕತ್ತಿದ್ಲು. ಈಗ ಹೆಂಗದಾಳೋ ಏನೋ.
ಯವ್ವ, ಅಮ್ಮಗೆ ಏನಾಗಿಲ್ಲ, ನೀ ಏನು ಚಿಂತೆ ಮಾಡ್ಬೇಡ, ಅಮ್ಮು ಆರಾಮದಾಳು, ನೀನು ಸುಮ್ಮನೆ ಕುಂದ್ರು. ಹಾಂ, ಸರಿನಾ?
ಯಾಕೆ ಚಿಕ್ಕಮ್ಮ, ಏನ್ ನಾನು ಏನು ಮಾತಾಡ್ಸಿದ್ರು ನೀನು ಮಾತಾಡತೇನೆ ಇಲ್ಲ, ಸುಮ್ಮ ಅದಿ. ಬರೀ ಅಪ್ಪನ ಹೇಳಕತ್ತಾನು. ಯಾಕೆ ನೀ ಹಿಂಗ ಸುಮ್ಮ ಅದಿ? ಯಾಕೆ ಒಂಥರ ಮಕ ಮಾಡಿದಿ? ಏನಾತು ಚಿಕ್ಕಮ್ಮ, ಏನಾತು? ಯಾಕಿಲ್ಲ ಸುಂದ್ರಿ, ಯಾಕಿಲ್ಲ. ಅದು ಅಮ್ಮಗನ್ನ ನೋಡ್ಬೇಕಂತ ಭಾಳ ಅನ್ಸಾತಿ, ಅದಕ್ಕಾಗಿ ನಾನು ಮಕ ಹಿಂಗೆ ಮಾಡ್ಕೊಂಡ ನಿಂತೀನಿ ಅಷ್ಟ, ಏನಿಲ್ಲ. ನೀನು ಕುಂದ್ರ ಹೋಗು, ನಾನು ಅಮ್ಮಗನ್ನ ನೋಡ್ಬೇಕು. ಅದು ನರಸಮ್ಮ ಬಂದು ಹೇಳಿದ್ರೆ ಹೋಗಿ ನೋಡ್ಕೊಂಡು ಬರ್ತಾನಂತ. ನನ್ನ ಮಗ ಹೆಂಗದಾನೋ ಏನು. ಅಯ್ಯೋ, ಈ ಹಾಳ ಸುಂದ್ರಿ ಸಾಯಿಲ್ಲ ಅಂದ್ರೆ ನನ್ನ ಮಗಗೆ ಬಂದು ಸುತ್ಕೊಂಡ್ಬಿಟ್ಟತಿ. ದೇವ್ರ ನನ್ನ ಮಗನ ಕಾಪಾಡಪ್ಪ ಅಂತ ಬೇಡ್ಕೊಳಕತ್ತೀನಿ. ಅಯ್ಯೋ ಚಿಕ್ಕಮ್ಮ, ನಾನು ದೇವರಿಗೆ ಬೇಡ್ಕೊಂಡಿನಿ, ನಮ್ಮ ಮಗುಗ ಆರಾಮಾದ್ರೆ ನಿನಗೆ ಬಂದ ನಾನು ಉರುಳು ಸೇವೆ ಮಾಡ್ತೀನಿ ಅಂತೇಳಿ ದೇವ್ರ ಹತ್ರ ಬೇಡ್ಕೊಂಡಿನಿ. ಅದನ್ನ ಅಂಗಾರ ತಂದು ಮತ್ತೆ ಅಮೋಘಗ ಹಚ್ಚಂತೇಳಿ ನರಸಮ್ಮನ ಕೈಯಾಗ ಕೊಟ್ಟಿದ್ನಿ. ನರಸಮ್ಮ ಹಚ್ಚಿರ್ಬೇಕು, ಅದಕ್ಕೆ ನಮ್ಮ ಅಮೋಘ ಇಷ್ಟು ಜಲ್ದಿ ಆರಾಮಾಗಿದ್ದಾನ. ಹ್ಞೂ, ನೀನು ಹೋಗಿ ದೇವ್ರನ್ನ ಬೆಳ್ಕೊಂಡ ತಕ್ಷಣ ನಿಂಗೆ ದೇವರು ವರ ಕೊಟ್ಟು ಬಿಡ್ತಾನೆ, ಜಲ್ದಿ ಆರಾಮಾಗ್ಲಿ ಅಂತೇಳಿ. ಹ್ಞೂ, ಬಂದ್ಬಿಟ್ಲಿ ಹೇಳಾಕ, ಹೋಗಿ ಕುಂದ್ರೋಗು. ಚಿಕ್ಕಮ್ಮ ನನ್ನ ನೋಡಿದ್ರೆ ಯಾಕೆ ಹಿಂಗೆ ಮಾಡ್ತಾಳು? ನಾನು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಬೈತಾಳು, ಕೆಟ್ಟದ್ದು ಮಾಡಿದ್ರು ಬೈತಾಳು, ನಾನು ಏನೋ ಮಾಡಿದ್ರು ಬರೀ ಬೈತಾಳು. ನನ್ನ ಮ್ಯಾಲೆ ಒಂಚೂರು ಪ್ರೀತಿ ಅನ್ನೋದೇ ಇಲ್ಲ ನಮ್ಮ ಚಿಕ್ಕಮ್ಮಗ. ಏನು ಮಾಡಬೇಕು ನನಗಂತೂ ತಿಳಿವದು. ಅವರಿಗೆ ನನ್ನ ಮೇಲೆ ಪ್ರೀತಿ ಬರುವಂಗ ನಾನು ಏನು ಮಾಡಬೇಕು? <laughs> ನನಗೆ ಭಾಳ ಬೇಜಾರಾಗತೈತಿ.
ಅದು ಏನಾದ್ರು ಗೊತ್ತಾಗ್ಲಿ, ನೀನ್ ಹಾಕಿದ್ದಂತ ಏನಾದ್ರು ವಿಷ ಗೊತ್ತಾದ್ರ ನಿನ್ನ ಮಾತ್ರ ಏನ್ ಮಾಡ್ತಾನೋ ನನಗ ಗೊತ್ತಿಲ್ಲ. ಅಲ್ಲಿ ಹೋಗಿ ನಿಮ್ಮ ಅಣ್ಣನ ಮನ್ಯಾಗ ಬಿದ್ದಿರುವಂತೆ. ಎಷ್ಟು ದಿನ ಇಟ್ಕೋತಾನೋ ನಾನು ನೋಡ್ತಾನೆ ನಿಮ್ಮ ಅಣ್ಣ. ಇಲ್ಲ ಹೋಗಿ ಜೈಲ್ನ್ಯಾಗ ಸೇರುವಂತೆ. ಅಲ್ಲೇ ಮುದ್ದಿ ಮುರಿಬೇಕು ನೀನು. ಒಂದೋ ಎರಡು ಅಂತೇಳಿ ಕಂಬಿನ ಎನಿಸ್ಬೇಕು. ಹಂಗ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಬಸಪ್ಪನ ಅಲ್ಲ. ನೋಡ್ತಾ ಇರು ನೀನು. ಅಲ್ಲ, ಮಗಗನ ವಿಷ ಹಾಕಕ ನಿನಗೇನು ನಾಚಿಕೆ ಇಲ್ಲ ನಿನಗ? ಅದೇನಾರ ಹಲ್ಲಿ ಬಿದ್ದಿಲ್ಲ ಅಂತ ಏನಾರ ಬರ್ಬೇಕು ರಿಪೋರ್ಟ್ನಾಗ. ಆಮ್ಯಾಗ ಐತಿ ನಿನಗ. ನನ್ನ ಮಗಳನ್ನ ಕೊಲ್ಲಕ್ ಹೋಗಿದ್ದಿಲ್ಲ ನೀನು. ಆ ಹುಡುಗಿ ನಿನಗೇನು ಪಾಪ ಮಾಡಿತಂತದ? ನನ್ನ ಮಗಳು ಏನ್ ಪಾಪ ಮಾಡ್ಯಾಳ ನಿನಗ?
ಅದೇನು ರಿಪೋರ್ಟ್ ಬರ್ಬೇಕಲ್ರಿ, ಅದು ಪೇಪರ್ ಬಂದ್ಮೇಲೆ ಗೊತ್ತಾಗ್ತತಿ. ನೀವು ಯಾಕ್ರಿ ನನ್ನ ಮ್ಯಾಗ ಹಿಂಗೆ ಗುರನ್ನಾಕತ್ತೀರಿ? ಅದು ಗೊತ್ತಾದ್ಮೇಲೆ ನೀವು ನನ್ನ ಬೈರಿ, ಬೇಕಿದ್ರೆ ನಾನು ಬೈಸ್ಕೊತಾನೆ. ನಾನೇನು ವಿಷ ಹಾಕಿಲ್ಲ. ವಿಷ ಹಾಕಿದ್ರೆ ನನ್ನ ಮಗಂಗೆ ಯಾವ್ದನ್ನ ತಿನ್ನಾಕ ನಾನು ಕೊಡ್ತಿರ್ಲಿಲ್ಲ. ಅದನ್ನ ನೆನಪಿಟ್ಕೋರಿ.
ಹಾ, ನೀನು ನನ್ನ ಮಗಳ ಸಾಯಿಲಂತ ಹಾಕಿದಿ. ಆದ್ರೆ ಅದನ್ನ ನಿನ್ನ ಮಗ ಇಸ್ಕೊಂಡ ತಿಂದ. ಅದು ಜಗಳಾಡಿ ಜಗಳಾಡಿ ಇಸ್ಕೊಂಡ ತಿಂದಾನಂತನ. ಅದನ್ನ ನಿನಗೆ ಗೊತ್ತಿಲ್ಲೇನ? ಹಾ, ಅದು ಗೊತ್ತಿದ್ದಿದ್ರೆ ನೀನು ಬಿಡ್ತಿದ್ದೇನ? ಹೋಗಿ ಬ್ಯಾರೆದ್ ನಾ ತಂದು ಕೊಡ್ತಾನೋ ಅದನ್ನ ಆಕೆಗೆ ಕೊಡಂತೆ ಕೊಡಿಸ್ಬಿಡ್ತಿದ್ದಿ. ನನ್ನ ಮಗಳಿಗೆ ಏನಾದರೂ ಆಗಿದ್ರೆ ನಿನ್ನ ಮಾತ್ರ ನನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ. ಆಕೆ ನೀನು ಚಂದಾಗ ನೋಡ್ಕೋತಿ ಅಂತ ನಿನ್ನ ಮದುವೆ ಕರ್ಕೊಂಬಂದ್ರ ನೀನು ನನ್ನ ಮಗಳನ್ನ ಕಂಡ್ರನ್ನ ಬೆಂಕಿ ಕಾರ್ದಂಗೆ ಮಾಡ್ತಿದ್ದಿ. ಆ ಹುಡುಗಿ ಎಷ್ಟೆಲ್ಲ ನಿನ್ನ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಮಾತಾಡ್ಸಿದ್ರು, ನೀನು ಯಾಕೆ ಈ ರೀತಿ ಮಾತಾಡ್ತಿದ್ದಿ, ಯಾಕೆ ಈ ರೀತಿ ಮಾಡ್ತಿದ್ದಿ ಅಂತ ನನಗಂತೂ ಒಂದು ತಿಳಿದಂಗಾಗೈತಿ. ಆ ದೇವರು ನಿನಗ ಬುದ್ಧಿ ಕಲಿಸ್ಬೇಕು.
ಅಯ್ಯೋ ರೀ, ನಾನೇನ್ರಿ ಮಾಡೀನಿ? ಆಕಿಗೂ ಕೂಡ ನಾನು ಒಂದ ರೀತಿಯ ನೋಡ್ಕೋತೀನಲ್ರಿ. ಆಕಿನೂ ಸಾಲಿ ಕಳಿಸ್ತಾನು, ಆಕಿನೂ ಕೂಡ ನಾನು ಊಟ ಎಲ್ಲ ಅವ್ರಿಗೇನು ಕೊಡ್ತಾನೆ ಅದನ್ನ ಕೊಡ್ತಾನು. ಮತ್ತೆ ನಿಮ್ಮ ಜೊತೆ ಆಕಿಗೆ ಶಾಂಗಿ ಪೈಸಾ ಕೊಟ್ಟಿರ್ಕಿಲ್ಲ ನಾನು. ತಿಂದ್ರೆ ಇಲ್ಲ ನೀವು ಅವರು ಅಕ್ಕಿ ಕುಡಿ ನಾನು ತಿನ್ನತ್ತಿದ್ರಿ. ಅದು ನನ್ನ ಮಗ ಬಂದು ಅಮ್ಮಗ ಇಸ್ಕೊಂಡ. ಅದಕ್ಕೆ ನಾನು ಏನ್ರಿ ಮಾಡಲಿ? ಅದು ಇಸ್ಕೊಂಡಿದ್ದು ನಿಮ್ಮ ಒಳ್ಳೇದಕ್ಕಂತ ಈಗ ನಿಮಗೆ ಅನ್ಸತ್ತಿರ್ಬೇಕಲ್ಲ. ನನ್ನ ಮಗ ಸಾವು ಬದುಕಿನ ಮಧ್ಯೆ ಹೋರಾಡಕತ್ತಾನ. ಅವ ನಿಮಗೆ ಮಗ ಅಲ್ಲ, ಬರೀ ಗೊಬ್ಬಾಕಿರಿ ಮಗಳಲ್ಲ ನಿಮಗ.
ಹ್ಞೂ, ಇದು ದವಾಖಾನೆ ಐತಿ. ಮನೆಗೆ ಹೋದ್ಮ್ಯಾಗ ಇನ್ನೊಂದು ಕೈ ನೋಡ್ಕೋತಾನ. ಈಗ ಇಲ್ಲಿ ಬಾಯಿ ಮುಚ್ಕೊಂಡು ನಿಂದ್ರು. ಹ್ಞೂ, ಜಾಸ್ತಿ ಮಾತಾಡಿದ್ರ ಆಮೇಲೆ ನಿನಗೆ ಹೇಳ್ತಾನ. ನಾನು ವಾಪಸ್ ಹೋಗಿ ಔಷಧಿ ತೊಗೊಂಬರೋರಾಗಂದ್ರ ಇಲ್ಲಿ ತನ್ನಗ ಕುಂತಿರ್ಬೇಕು. ಅದನ್ನ ಬಿಟ್ಟು ನನ್ನ ಮಗಳಿಗೆ ನೀ ಏನಾರ ಅಂದಿ ಅಂದ್ರೆ ನನಗೇನಾರ ಗೊತ್ತಾಗಬೇಕು. ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ.
ಎಲ್ಲ ಎಲ್ಲ ಆಗಿದ್ದು ಈ ಹಾಳಾದಕ್ಕಿಂದನ. ಈಕಿ ತಿಂದ ಸಾಯಿಲಂತೆ ವಿಚಾರ ಕೊಟ್ರೆ ಅದು ನನ್ನ ಮಗನ ತಿಂದ ಸಾಯುವಂಗಾತ್. ದೇವ್ರ ನನ್ನ ಮಗನ ಕಾಪಾಡಪ್ಪ, ನನ್ನ ಕಾಪಾಡ. ಏ ಸುಂದ್ರಿ, ಎಲ್ಲ ಆಗಿದ್ದು ನಿನ್ನಿಂದನ. ಅದನ್ನ ಯಾಕೆ ಅವನಿಗೆ ಕೊಟ್ಟಿ ನೀನು? ಏನ್ ಚಿಕ್ಕಮ್ಮ ಅದು? ನಾನೇನ್ ಕೊಟ್ನಿ ಅವನಿಗೆ? ಕೊಡುವಂಗ್ ಕೊಟ್ಟ ಈಗ ನಾಟಕ ಮಾಡಕತ್ತೀನ ನೀನೆಲ್ಲ? ಅವನಿಗೆ ಕೊಟ್ಟಿದ್ದ ಶಾಂಗಿ ಪೈಸಾ ತಿನ್ನು ತಿನ್ನು ಅಂತೇಳಿ. ಇಲ್ಲ ಅಂದಿದ್ರೆ ನನ್ನ ಮಗ ಹಿಂಗ ಹಾಕಿರ್ಕಿಲ್ಲ. ನೀ ತಿಂದ ಹಿಂಗ ಸಾವು ಮಧ್ಯೆ ಬದುಕಿನ ಮಧ್ಯೆ ಹೋರಾಡಬೇಕಾಗಿತ್ತು. ಆದ್ರೆ ನನ್ನ ಮಗ ತಿಂದ ನನ್ನ ಮಗ ಹೋರಾಡತಾನ. ಎಲ್ಲ ಆಗಿದ್ದು ನಿನ್ನಿಂದನ. ಹಾಳಾದಾಕಿ ನೀನು. ನೀನು ನಮ್ಮ ಮನೆಗೆ ಯಾವಾಗ ಬಂದಿದ್ಯೋ ಏನೋ. ನಿಮ್ಮವ್ವ ಹುಟ್ಟು ಕೊಡ್ದ ನಿನ್ನ ಹಾಡಿ ಕೊಡ್ದನ ಸತ್ತೋದ್ಲು. ಯಾಕಂದ್ರೆ ನಿನ್ನ ಕಾಲ್ಗುಣನ ಚಲೋ ಇಲ್ಲ. ಈಗ ನನ್ನ ಮಗ ಅದನ್ನ ಶಾಂಗಿ ಪೈಸಾ ಯಾಕ ನಿನ್ನ ಕೈಯಾಗಿನ ತಿಂದ ಅವ ಸಾವು ಬದುಕಿನ ಮಧ್ಯೆ ಹೋರಾಡತಾನ. ಅವ್ನಿಗೇನಾರ ಆದ್ರ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ ಸುಂದ್ರಿ, ಸುಮ್ಮನೆ ಬಿಡಂಗಿಲ್ಲ. ಅಯ್ಯೋ ಚಿಕ್ಕಮ್ಮ, ನಾನೇನು ಅವನಿಗೆ ತಗೋ ಅಂತ ಕೊಡ್ಲಿಲ್ಲ ಚಿಕ್ಕಮ್ಮ. ಅವನೇ ನನಗೆ ಕೊಡು ಕೊಡು ಅಂತ ಬೈದು ಜಗಳ ಮಾಡಿ ಇಸ್ಕೊಂಡ ಚಿಕ್ಕಮ್ಮ. ಅದಕ್ಕೆ ನಾನು ಕೊಟ್ನಿ. ನೀವು ನೋಡಿದ್ರೆ ನನ್ನ ಬೈಯಕತ್ತಾರಲ್ಲ ಚಿಕ್ಕಮ್ಮ. ನಾನೇನು ಮಾಡಿಲ್ಲ. ನಾನು ಅವನಿಗೆ ತಿನ್ನಂತ ಕೊಟ್ಟಿಲ್ಲ. ನಾನು ತಿಂದು ದವಾಖಾನೆಗೆ ಇದ್ದಿದ್ರೆ ನಾನು ಸತ್ತಿದ್ರೆ ಚಲೋ ಇತ್ತು ಅಂತ ಅನ್ಕೋತಿದ್ನಿ. ಆದ್ರೆ ಅವನ ತಿನ್ನಂತೆ ನಾನು ಕೊಟ್ಟಿಲ್ಲ ಚಿಕ್ಕಮ್ಮ, ನಾನು ಕೊಟ್ಟಿಲ್ಲ.